ಜಮೀನಿನ ಪೋಡಿ ಮಾಡಲು ರೈತರೊಬ್ಬರಿಂದ ಲಂಚ ಪಡೆಯುತ್ತಿರುವ ಸರ್ವೇಯರ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಚಿಂತಾಮಣಿ ತಾಲೂಕಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿ ಸರ್ವೇಯರ್ ವಸಂತಕುಮಾರ್ ಲೋಕಾಯುಕ್ತರ ಬಲೆಗೆ ಬಿದ್ದಿರುವ ಆರೋಪಿ. ತಾಲೂಕಿನ ಮೋಟಮಾಕಲಹಳ್ಳಿಯ ರೈತ ಕೆಎನ್ ಹರೀಶ್ ಬಾಬು ತನ್ನ ತಾಯಿಯ ಹೆಸರಿನಲ್ಲಿರುವಂತಹ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿಗೆ ಪೋಡಿ ಮಾಡಿ ಸರ್ವೆ ನಂಬರ್ ನೂರ ಅರವತ್ತೊಂದು ಬಾರ್ ಒಂದು ಎರಡು ಕೊಡಲು ಅರ್ಜಿ ನೀಡಿದ್ರು. ತಿಂಗಳಾನುಗಟ್ಟಲೆ ತಿರುಗಾಡಿಸಿ ನಂತರ ಒಂದು ಸಾವಿರ ಹಣ ನೀಡಿದ್ರೆ ಮಾಡಿಕೊಡುವುದಾಗಿ ಒಪ್ಪಿಕೊಂಡಿದ್ರು. ನಂತರ ಮತ್ತೆ ತನ್ನ ಆಟ ಪ್ರಾರಂಭಿಸಿದ ಸರ್ವೇಯರ್ ಎಂಟು ಸಾವಿರ ನೀಡಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ ಎಂದು ಕೆಎನ್ ಹರೀಶ್ ಬಾಬು ಲೋಕಾಯುಕ್ತರಿಗೆ ನೀಡಿರುವಂತಹ ದೂರಿನಲ್ಲಿ ಉಲ್ಲೇಖವಾಗಿದೆ. ಲೋಕಾಯುಕ್ತ ಎಸ್ಪಿ ರಾಮ್ ಅರಸಿದ್ದಿ, ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಶಿವಪ್ರಸಾದ್ ಮೋಹನ್ ಮತ್ತು ಸಿಬ್ಬಂದಿ ಗುರುವಾರ ಹೊಂಚು ಹಾಕಿ ದಾಳಿ ನಡೆಸಿ ಸರ್ವೇಯರ್ ರೈತನಿಂದ ಹಣ ಪಡೆಯುವಾಗ ಲಂಚದ ಸಮೇತ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಲೋಕಾಯುಕ್ತರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಅಂತ ಕೆ ಎನ್ನು ನಮ್ಮದು ಮೋಟಮಾಕ್ಲಹಳ್ಳಿ ಮಜ್ರ ಕಾಚಿನಹಳ್ಳಿ ವಿಲೇಜು. ವೆಂಕಟರಮಣಪ್ಪ ಎನ್ನುವರು ವಿಸ ಪುಡಿ ಮಾಡುವಾಗ ನಮ್ಮ ಜಮೀನಲ್ಲಿ ಗೊತ್ತಿಲ್ದಿರೇ ನಮ್ಮದು ಹದಿನಾಲ್ಕು ಕುಂಟೆ ಕಟ್ ಮಾಡಿಬಿಟ್ಟಿದ್ದಾನೆ. ನಮ್ಮ ಗಮನಕ್ಕೆ ತಂದಿಲ್ಲ. ವಿಸ ಪುಡಿ ಬಂದಾಗ ಯಾವುದೇ ಕಾರಣಕ್ಕೂ ನಮಗೆ ಮಾಹಿತಿನೂ ಇಲ್ಲ. ಇಲ್ಲಿ ಆಫೀಸಲ್ಲೇ ಕುತ್ಕೊಂಡ್ಬಿಟ್ಟು ಅಲ್ಲಿ ಒಂದು ಸಲ ಬಂದುಬಿಟ್ಟು ವಿಸಿಟ್ ಬಂದುಬಿಟ್ಟು ಏನೋ ಒಂಥರ ವಿಸಿಟ್ ಬಂದಂಗೆ ಬಂದುಬಿಟ್ಟು ಇಲ್ಲಿಗೆ ಬಂದುಬಿಟ್ಟು ಇಸಾ ಪುಡಿ ಮಾಡಿಬಿಟ್ಟಿದ್ದಾರೆ. ಮತ್ತು ವಸಂತ್ ಕುಮಾರ್ ಅನ್ನೋ ಎನ್ನುವರು ಬಂದುಬಿಟ್ಟು ಅದ್ಬಸ್ ಮಾಡಿದ್ರು. ಹೊಸ ಇವರು ವೆಂಕಟರಮಣಪ್ಪ ಎನ್ನುವರು ಕಂಚಿನಗೇನಪಲ್ಲಿ ಅವರು, ಇವರು ಸರ್ವೆ ನಂಬರು ಅವರು ಇದು ಲೈಸೆನ್ಸನ್ನು ರದ್ದು ಮಾಡಬೇಕು. ನಿಮ್ಮ ಕಡೆಯಿಂದ ನಾವು ಒಂದು ಒತ್ತಾಯ ಮಾಡ್ತೀವಿ. ಹದ್ಬಸ್ಸಿಗೆ ಕಟ್ಟಿದ್ವಿ, ಇಸಾಪಡಿ ಕಟ್ಟಿದ್ವಿ.